ನಾನೊಬ್ಬ ಪತ್ರಕರ್ತ. ಈ ಪತ್ರಿಕಾ ಕ್ಷೇತ್ರಕ್ಕೆ ನಾನು ಬಂದಿದ್ದು ಆಕಸ್ಮಿಕ. ನನ್ನ ಜೀವನದಲ್ಲಿ ಅನೇಕ ಆಕಸ್ಮಿಕಗಳಲ್ಲಿ ಇದು ಒಂದು. ನಾನು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ samyukta karnataka ಪತ್ರಿಕೆಗೆ ಬಂದೆ. ಅದು ಅದೇ ಒಂದು ದೊಡ್ಡ ಕತೆ. ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತಾರು ಫೆಬ್ರವರಿ ಇಪ್ಪತ್ತ್ಮೂರು. ಅನೇಕರಿಗಿರುವಂತೆ ನನಗೂ ಎರಡು ಡೇಟ್ಗಳಿವೆ. ಒಂದು ಜೂನ್ ಒಂದು ಸಾವಿರದ ಒಂಬೈನೂರ ನಲವತ್ತೈದು. ಇದು ಕೂಡ ಅತ್ಯಂತ ಸ್ವಾರಸ್ಯ ಮತ್ತು ಆಕಸ್ಮಿಕ ಘಟನೆ. ನಾನು ನಾಲ್ಕು ವರ್ಷದವನಿದ್ದಾಗಲೇ ನಮ್ಮ ತಾಯಿ ಮನೆ, ತವರು ಮನೆ ಆಂಧ್ರ, ನಾವು ಕರ್ನಾಟಕ. ಅಂದರೆ ಅತ್ಯಂತ ಬಡಿ ಒಂದು ಗಡಿ ಕ್ಷೇತ್ರ, ಗಡಿಯ ಭಾಗ ಭಾಗದಲ್ಲಿ ಆ ಕಡೆ ಅವರಿದ್ದಾರೆ. ನಮ್ಮ ಊರಿಂದ ತುಂಬ ದೂರ ಏನಿಲ್ಲ, ಸುಮಾರು ಒಂದು ಮೂವತ್ತು ಕಿಲೋಮೀಟ್ರ್ ದೂರ ನಮ್ಮ ತಾಯಿ ತವರು ಮನೆ. ಆದರೆ ಅದು ಆಂಧ್ರದಲ್ಲಿತ್ತು. ಮಡಕಶಿರಾ ತಾಲೂಕು ಮಧುಡಿ ಎನ್ನುವಂಥದ್ದು ಒಂದು ಗ್ರಾಮ, ಅದು ನಮ್ಮ ತಾಯಿ ತವರು ಮನೆ. ಸೊ ನಾನು ಹುಟ್ಟಿದ ನಂತರ ನನ್ನ ತಂಗಿಯ ಬಾಣಂತನಕ್ಕೆ ಅಂತ ನಮ್ಮ ತಾಯಿ ತವರು ಮನೆಗೆ, ಎರಡನೇದಕ್ಕೂ ಸಾಮಾನ್ಯವಾಗಿ ಮೊದಲನೇದು ತವರು ಮನೆಯಲ್ಲಿ ಬಾಣಂತನ ಆಗಬೇಕು ಅಂತ, ಎರಡನೇದಕ್ಕೂ ಕೂಡ ನಮ್ಮ ತಾಯಿ ಬಾಣಂತನಕ್ಕೆ ನಮ್ಮ ಸೋದರ ಮಾವನ ಮನೆಗೆ, ಅಂದರೆ ಅವರ ಎರಡನೇ ಅಣ್ಣನ ಮನೆಗೆ, ಅದು ಪಾವಗಡ ತಾಲೂಕು ನಾಗಲಮಡಿಕೆ ಅನ್ನುವಂಥ ಒಂದು ಗ್ರಾಮ. ಅಲ್ಲಿ ಅವರು ರೆವಿನ್ಯೂ ಕಚೇರಿಯಲ್ಲಿ ನಮ್ಮ ಮಾವವ್ರ ಕೆಲಸ ಮಾಡ್ತಿದ್ದರು. ಅಲ್ಲಿ ನಾನು ಹುಟ್ಟಿದ್ದು. ಆಮೇಲೆ ನನ್ನ ತಂಗಿಯ ಹುಟ್ಟುವ ಆದರೆ ಆ ಸಂದರ್ಭದಲ್ಲಿ ನಮ್ಮ ತಂಗಿ ಗರ್ಭಿಣಿಯಾದಾಗ ಮಧುಡಿ ಅನ್ನುವ ಗ್ರಾಮಕ್ಕೆ ಕರ್ಕೊಂಡು ಹೋದರು. ಅಲ್ಲಿ ಆಯಿತು. ನಾನು ನಾಲ್ಕು ವರ್ಷದವನಾದ್ರಿಂದನೂ ಅಲ್ಲಿ ಆಂಧ್ರ ಶಾಲೆಗೆ ನಮ್ಮ ದೊಡ್ಡ ಸೋದರ ಮಾವ ಕೂಡ ಶಿಕ್ಷಕರು, ಆದರೆ ಅವರು ಕರ್ನಾಟಕದಲ್ಲಿ ಶಿಕ್ಷಕರಾಗಿದ್ದರು. ಸೊ ಆದ್ದರಿಂದ ಅಲ್ಲಿ ಆಂಧ್ರದಲ್ಲಿ ಆ ಶಾಲೆಯಲ್ಲಿ ಮಧುಡಿ ಅನ್ನುವಂಥ ಊರಿನಲ್ಲಿ ಶಾಲೆಯಲ್ಲಿ ನನಗೆ ಸೇರಿಸಿದರು. ನಮ್ಮ ದೊಡ್ಡ ಮಾವನ ಮಗಳು ಶಾಲೆಗೆ ಹೋಗ್ತಾಯಿದ್ಲು, ಅವಳ ಜೊತೆಯಲ್ಲಿ ನಾನು ಕೂಡ ಶಾಲೆಗೆ ಹೋಗ್ತಾಯಿದ್ದೆ. ಬಹಳ ಬೇಗ ನಾನು ತೆಲುಗು ಮಾತನಾಡುವುದನ್ನು ಕಲ್ತ್ಕೊಂಡೆ. ಬರವಣಿಗೆ ಇಲ್ಲ, ಆದರೆ ನಾಲ್ಕು ವರ್ಷಕ್ಕೆ ನಾನು ನಮ್ಮ ತಾಯಿ ತುಂಬ ಶಿಕ್ಷಣಿಸದೆ ಅಲ್ಲದೆ ಹೋದರೂ ಕೂಡ ಅವಳು ಕನ್ನಡದಲ್ಲಿ ಸಾಕಷ್ಟು ಪರಿಶ್ರಮ ಇತ್ತು. ನಾನು ನಾಲ್ಕು ವರ್ಷದ ಹುಡುಗನೇ ಹುಡುಗನೇ ಆಗಿದ್ದಾಗಲೇ ರಾಮಾಯಣ ಮಹಾಭಾರತ ಓದುವಷ್ಟು ಕನ್ನಡವನ್ನು ನಮ್ಮ ತಾಯಿ ನನಗೆ ಕಲಿಸಿದ್ಲು. ನಿರರ್ಗಳವಾಗಿ ರಾಮಾಯಣ ಮಹಾಭಾರತ ಓದ್ತಾ ಇದ್ದೆ. ಸೊ ಪ್ರತಿನಿತ್ಯ ನಮ್ಮ ಅಜ್ಜಿ ತಾ ಅಜ್ಜಿ ಒಂದು ದಿವಸ ನಾನು ರ ನಮ್ಮ ಮಾವವ್ರ ಮನೆಯಲ್ಲಿ ಸುಂದರಕಾಂಡ ರಾಮಾಯಣ ಪುಸ್ತಕ ಇತ್ತು, ಅದನ್ನು ತೆಗೆದು ಓದ್ತಾ ಇದ್ದೆ. ನಮ್ಮ ತಾಯಿಯವರ ತಾಯಿ ಅಜ್ಜಿ ನೋಡಿದರು, ಏನದು ಅದನ್ನೇ ಯಾಕೆ ಹಿಡ್ಕೊಂಡಿದೆಯೋ ಅಂದರು. ಇಲ್ಲ ಅಜ್ಜಿ ಓದ್ತಾ ಇದ್ದೀನಿ. ಹಾಂ, ಓದೋಕ್ಕೆ ಬರುತ್ತೇನೋ ನಿನಗೆ ಅಂದರು. ಹೌದಜ್ಜಿ ಬರುತ್ತೆ ಅಂದೆ. ಓದು ನೋಡೋಣ ಅಂದರು. ಓದಿದೆ, ಭಾಳ ಖುಷಿಯಾಗೋಯ್ತು. ಆಗ ನಮ್ಮ ತಾತ ಅವರು ಹೊಲದ ಕಡೆಗೆ ಹೋಗಿದ್ದರು. ಸಾಯಂಕಾಲ ಬಂದ ಕೂಡಲೇ ಹೇಳಿದ್ರು, ಅಯ್ಯೋ ನೋಡಿದ್ರೇನ್ರಿ ನಿಮ್ಮ ಮೊಮ್ಮಗ ಇನ್ನೊಂದು ನಾಲ್ಕು ವರ್ಷ ರಾಮಾಯಣ ಪುಸ್ತಕ ಎಲ್ಲ ಓದ್ತಾನ್ರಿ ಅಂತ. ಅವತ್ತಿನಿಂದ ಅವರೇನೆಂದರೆ ಇಡೀ ಸುಂದರಕಾಂಡವನ್ನು ಪ್ರತಿನಿತ್ಯ ಒಂದೊಂದು ಅಧ್ಯಾಯನ ನನ್ನ ಕೈಲಿ ಓದಿಸ್ತಾಯಿದ್ರು. ಆ ಓದಿ ಸೀತೆ ಕಾಡಿನಲ್ಲಿ ಏನು ಕಷ್ಟಪಟ್ಲು, ಲಕ್ಷ್ಮಣ ಸೀತೆಯನ್ನು ಕರ್ಕೊಂಡೋಗಿ ಬಿಟ್ಟು ಬಂದಂಥ ದೃಶ್ಯ, ಆ ನಂತರ ಅವಳು ಅಲ್ಲಿದ್ದು, ಇದೆಲ್ಲ ನೋಡಿ ನೋಡಿ ಒಂಥರ ನನಗೆ ನನ್ನ ಮನಸ್ಸು ಹೆಂಗಳಸ ಹೆಂಗಳೆಯ ಮನಸ್ಸಾಗ್ಬಿಡ್ತು. ಯಾರಿಗಾದರೂ ಕಷ್ಟ ಅಂದರೆ ನನಗೆ ತಡ್ಕೊಳಕ್ಕಾಗೋದಿಲ್ಲ, ಅದು ನನ್ನದೇ ಕಷ್ಟವೇನೋ ಅನ್ನುವಂಥ ಅಷ್ಟು ಮನಸ್ಸು ಆಗ್ಲಿಂದಲೇ ನನಗೆ ಆರ್ದ್ರವಾಗಿಬಿಡ್ತು. ಹಾಗಾಗಿ ಇವತ್ತಿಗೂ ಕೂಡ ಯಾರಾದರೂ ನನಗೆ ಕಷ್ಟ ಅಂದರೆ ನಾನು ಏನೋ ಮಾಡಿ ಹೇಗಾದರೂ ಮಾಡಿ ಅವರ ಕಷ್ಟವನ್ನು ನಿವಾರಣೆ ಮಾಡಲಿಕ್ಕೆ ಸಾಧ್ಯನಾ ಅನ್ನುವಂಥ ಒಂದು ಪ್ರಯತ್ನದಲ್ಲೇ ಸದಾಕಾಲ ಇರ್ತೀನಿ ನಾನು. ಇದು ಆ ರಾಮಾಯಣದ ಸುಂದರಕಾಂಡದ ಪ್ರಭಾವ ನನ್ನ ಮೇಲಾಗಿತ್ತು. ಆ ನಂತರ ನಾನು ಶಾಲೆಗೆ ಹೋಗ್ತಾ ಇರುವಾಗ ಅಲ್ಲಿ ಟೀಚರು ಯಾವುದೋ ಒಬ್ಬ ಹುಡುಗನಿಗೆ ಹೊಡೆದುಬಿಟ್ರು. ಅವರ ಹೊಡೆದ ರೀತಿಯನ್ನು ನೋಡಿ ನನಗೆ ಭಯ ಆಗ್ಬಿಡ್ತು. ನಾನು ಅಲ್ಲೇ ಚಡ್ಡಿ ಒದ್ದೆ ಆಗ್ಬಿಡ್ತು ನನಗೆ. ಅವತ್ತು ಬಂದುಬಿಟ್ಟೆ. ಅವತ್ತಿಂದನೂ ಅಜ್ಜಿ ನಾನು ಆ ಶಾಲೆಗೆ ಹೋಗಲ್ಲ ಅಂತ ಹೋಗಲೇ ಇಲ್ಲ. ಸರಿ, ಅಲ್ಲಿಂದನೂ ವಾಪಸ್ಸು ನಮ್ಮ ತಾಯಿ ನನ್ನ ತಂಗಿ ಹುಟ್ಟಿದ ನಂತರ ನಮ್ಮ ಊರಿಗೆ, ನಾವು ಕರ್ನಾಟಕ ತುಮಕೂರು ಜಿಲ್ಲೆ ಶಿರಾ ತಾಲ್ಲೂಕು ಕಳ್ಳಂಬೆಳ್ಳ ಹೋಬಳಿ ಯಲದಬಾಗಿ ಎನ್ನುವಂಥ ಗ್ರಾಮ ಅದು. ನ್ಯಾಷನಲ್ ಹೈವೇ ನಂಬರ್ ಫೋರ್, ರಾಷ್ಟ್ರೀಯ ಹೆದ್ದಾರಿ ನಾಲ್ಕರಲ್ಲಿ ಮೇನ್ ರೋಡಿಂದ ಐದು ಕಿಲೋಮೀಟರ್ ಒಳಗಡೆಗಿದೆ. ಅದು ನನ್ನ ನನ್ನ ತಂದೆ ತಾಯಿಯ ತಾಯಿ ನನ್ನ ತಂದೆ ನನ್ನ ಹುಟ್ಟೂರು. ಅಲ್ಲಿ ನನ್ನನ್ನು ಶಾಲೆಗೆ ಸೇರಿಸ್ಬೇಕು ಅಂತ ನಮ್ಮ ತಂದೆ ಕರ್ಕೊಂಡು ಹೋದರು. ನಮ್ಮ ಕುಲಪುರೋಹಿತರೇ ಅಲ್ಲಿ ಶಿಕ್ಷಕರು. ಸರಿ ಹೋದರು, ನಂದು ಜಾತಕ ಕೊಟ್ಟರು. ಅವ್ರು ನೋಡಿದರು. ನಮ್ಮ ತಂದೆ ಹೆಸರು ರಂಗಣ್ಣ, ನಮ್ಮ ತಾಯಿ ಹೆಸರು ರಂಗಮ್ಮ. ರಂಗಣ್ಣ ಸೇರ್ಸೋಕ್ಕಾಗಲ್ಲಯ್ಯ ಅಂದರು. ಯಾಕೆ ಸ್ವಾಮಿ? ನೋಡಯ್ಯ, ಒಂದನೇ ಕ್ಲಾಸಿಗೆ ಸೇರಿಸ್ಬೇಕಾದ್ರೆ ಐದು ವರ್ಷ ಹತ್ತು ತಿಂಗಳಾಗಬೇಕು, ಇವನಿಗೆ ಆಗಿಲ್ಲ, ಐದು ವರ್ಷ ಆಗಿದೆ, ಆದ್ದರಿಂದ ಸೇರ್ಸೋಕ್ಕಾಗಲ್ಲಯ್ಯ ಅಂದ್ಬಿಟ್ರು. ನಾಲ್ಕು ನಾಲ್ಕು ವರ್ಷ ಹನ್ನೊಂದು ತಿಂಗಳು ಏನೋ ಆಗಿತ್ತು ನನಗೆ. ಸರಿ, ನಮ್ಮ ತಂದೆ ಕರ್ಕೊಂಡು ಬಂದುಬಿಟ್ರು. ನಮ್ಮ ತಂದೆ ಏನು ಮಾಡಿದ್ರು, ಸಾಯಂಕಾಲ ಒಂದು ತೆಂಗಿನಕಾಯಿ, ಒಂದು ನಾ ಐದು ಐದು ವಿಳೆದೆಲೆ, ಅಡಿಕೆ, ನಾಲ್ಕು ಆಣೆ ದಕ್ಷಿಣೆ ಇಟ್ಬಿಟ್ಟು ತಗೊಂಡೋಗಿ ಆ ಕುಲಪುರೋಹಿತರು ಅವರು ಜಾತಕ ಎಲ್ಲ ಬರೆಯೋರು. ಸ್ವಾಮಿ ಒಂದು ಜಾತಕ ಬರ್ಕೊಡ್ಬೇಕಲ್ಲ ಒಬ್ಬ ಹುಡುಗಂದು ಅಂದರು. ಅದೇನಯ್ಯ ಹೆಸರು, ಅವರು ಸಂಧ್ಯಾವಂದನೆ ಮಾಡ್ತಾಯಿದ್ರು, ಅಲ್ಲಿ ಹೆಸರು ಬರೆದಿಟ್ಟು ಹೋಗಯ್ಯ ಅಂದರು. ನಮ್ಮ ತಂದೆ ರಂಗಮ್ಮ ರಂಗಣ್ಣ ಹುಟ್ಟಿದ ಕರೆಕ್ಟಾಗಿ ಅವರು ಒಂದು ಆರು ಸಾವಿರದ ಒಂಬೈನೂರ ನಲವತ್ತೈದು ಬರುವಂಥ ಆ ಸಂವತ್ಸರ ಇದನ್ನೆಲ್ಲ ನೋಡಿಬಿಟ್ಟು ಅದು ಬರೆದಿಟ್ಟು ಹೋಗ್ಬಿಟ್ರು. ಇದು ಚೀಟಿನಲ್ಲಿ ಬರೆದಿಟ್ರು. ಸರಿ, ಬೆಳಗ್ಗೆ ಬೆಳಗ್ಗೆ ಬಾರಯ್ಯ ಎಂಟೂವರೆ ಒಂಬತ್ತಕ್ಕೆ ಅಂದರು. ಸರಿ, ಅಲ್ಲಿಂದ ನಮ್ಮ ತಂದೆ ಬಂದರು. ಮಾರನೇ ಬೆಳಗ್ಗೆ ಎಂಟೂವರೆ ಗಂಟೆಗೆ ಹೋದರು. ನೋಡಿ ಅಲ್ಲಿ ಬರೆದಿಟ್ಟಿನ ಜಾತಕ ತಗೊಂಡೋಗಯ್ಯ ಅಂದರು. ನಮ್ಮ ತಂದೆ ತಗೊಂಡು ಬಂದರು. ಮತ್ತೆ ಹತ್ತುವರೆ ಗಂಟೆಗೆ ನನ್ನ ಕರ್ಕೊಂಡು ಹೋದರು. ಸ್ವಾಮಿ ನನ್ನ ಮಗನಿಗೆ ಅಡ್ಮಿಟ್ ಮಾಡಬೇಕಲ್ಲ ಅಂದರು. ನಿನ್ನೆ ಎಲ್ಲ ಹೇಳಿಲ್ವನೇ ಅವ್ನಿಗೆ ಆಗಿಲ್ಲ ಜಾ ಇಲ್ಲ ಸ್ವಾಮಿ, ಅದು ಯಾವುದೋ ಹಳೆ ಜಾತಕ ಕೊಟ್ಬಿಟ್ಟಿದ್ದಾರೆ, ಇದು ನೋಡಿ ಇದಿದೆ ನೋಡಿ, ಇವನಿಗೆ ಇವಾಗ ಐದು ವರ್ಷ ಆಗುತ್ತೆ, ಐದು ವರ್ಷ ಹತ್ತು ತಿಂಗಳು ಕರೆಕ್ಟ್ ಆಗಾಗ ಸ್ವಾಮಿ ತಗೊಳ್ಳಿ ಅಂದರು. ನೋಡಿದರು, ಅವ್ರಿಗೆ ಅರ್ಥ ಆಗೋಯ್ತು, ಇವರು ಏನು ನಮ್ಮಪ್ಪ ಇವ್ರಿಗೆ ಮೋಸ ಮಾಡಿದ್ದಾರೆ ಅಂತ. ಹಾಳಾಗೋಗಲಿ ಕೊಡು ಅಂತ ಹೇಳಿದರು, ಸೇರಿಸ್ಕೊಂಡ್ರು. ಹೀಗೆ ನಾನು ನನಗೆ ವರ್ಷದಲ್ಲಿ ಎರಡು ಬ ಬರ್ತ್ಡೇ. ಈಗ ಎಲ್ಲರೂ ನನ್ನ ಫೇಸ್ಬುಕ್ಕಲ್ಲಿ ವಾಟ್ಸಪ್ನಲ್ಲಿ ಪ್ರತಿನಿತ್ಯ ನಮ್ಮ ಎಲ್ಲ ಅಭಿಮಾನಿಗಳು ಎರಡು ಸರಿ ವಿಶ್ ಮಾಡ್ತಾರೆ ನನಗೆ ಬರ್ತ್ಡೇ ವಿಶಸ್. ಇದು ಬಹಳ ಜನಕ್ಕಿದೆ, ಅದರಲ್ಲಿ ನಾನು ಒಬ್ಬ. ಹೀಗೆ ಅಲ್ಲಿಂದ ನಾನು ಸ್ವಲ್ಪ ದಿವಸ ಅಷ್ಟೇ ನಾನು ಅಲ್ಲಿ ಓದೋಕ್ಕಾಗಿದ್ದು, ಎರಡನೇ ಕ್ಲಾಸ್ವರೆಗೇನೋ ಓದಿದೆ. ಅಲ್ಲಿಂದ ಒಂದು ಎರಡು ಎರಡು ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ಇನ್ನೊಬ್ಬರು ಮಾವನ ಮನೆ ಇತ್ತು. ನಮ್ಮ ತಾಯಿಯ ಸಾರಿ ನನ್ನ ತಂದೆಯ ತಂಗಿ ಗಂಡ ಅಲ್ಲಿ ಅವರು ಕಸಿನ್ಸು, ಇಬ್ಬರು ಟೀಚರ್ಸು. ಒಬ್ಬರು ಕಳ್ಳಂಬೆಳ್ಳ ಅನ್ನುವಂಥ ಶಾಲೆಯಲ್ಲಿ ಟೀಚರು, ಇನ್ನೊಬ್ಬರು ಕುಂಟೇಗೌಡನಹಳ್ಳಿ ಅಂತ ನಮ್ಮೂರಿಂದ ಒಂದು ಎರಡು ಕಿಲೋಮೀಟ್ರು ಆ ಅಲ್ಲಿ ಹಳ್ಳಿ. ಸೊ ನಮ್ಮ ಆ ಮಾವನ ಮನೆಯಲ್ಲಿ ಎರಡನೇ ಕ್ಲಾಸಿಗೆ ಕರ್ಕೊಂಡೋಗಿ ಅಲ್ಲಿ ಸೇರಿಸಿದರು. ಅಂದರೆ ಆಂಧ್ರದಲ್ಲೊಂದು ಶಿಕ್ಷಣ, ಯಲದಬಾಗಿಯಲ್ಲಿ ಒಂದೂವರೆ ವರ್ಷ ಶಿಕ್ಷಣ, ಮತ್ತು ಕುಂಟೇಗೌಡನಹಳ್ಳಿಗೆ ಬಂದೆ. ಅಲ್ಲಿ ನಮಗೆ ನಿಮ್ಗೆ ಗೊತ್ತಿರ್ಬೋದು, ಆಗ ಮೂರು ವಿಭಾಗ ಇತ್ತು, ಪ್ರಾಥಮಿಕ, ಮಾಧ್ಯಮಿಕ, ಪ್ರೌಢ ಅಂತ. ಒಂದನೇ ತಾರೀಕಿಂದ ನಾಲ್ಕನೇ ಒಂದನೇ ಕ್ಲಾಸ್ನಿಂದ ನಾಲ್ಕನೇ ತರಗತಿವರೆಗೆ ಪ್ರಾಥಮಿಕ, ಐದನೇ ತರಗತಿಯಿಂದ ಎಂಟನೇ ತರಗತಿವರೆಗೆ ಮಾಧ್ಯಮಿಕ, ಒಂಬತ್ತು ಹತ್ತು ಹನ್ನೊಂದು ಪ್ರೌಢ ಅಂತ, ಅಂದರೆ ಎಸ್ ಎಸ್ ಎಲ್ ಸಿ ಅನ್ನುವಂಥದ್ದು ಹೀಗೆ. ಸೊ ಎರಡು ಮೂರು ನಾಲ್ಕು ಆ ಕುಂಟೇಗೌಡನಹಳ್ಳಿ ಎನ್ನುವಂಥ ಶಾಲೆಯಲ್ಲಿ ಓದಿದೆ. ಐದನೇ ತರಗತಿಗೆ ಹೋಗಬೇಕಾದ್ರೆ ನಮಗೆಲ್ಲೂ ಸುದ್ದಿ ಸುತ್ತದಲ್ಲಿಲ್ಲ, ನಾಲ್ಕು ಮೈಲಿ ಕಳ್ಳಂಬೆಳ್ಳ ಅನ್ನುವಲ್ಲಿ ಅಲ್ಲಿ ಪ್ರೌಢಶಾಲೆ, ನಮ್ಮ ಮಾವ ಅವರು ಅಲ್ಲಿಗೆ ಹೋಗ್ತಾಯಿದ್ರು, ಅಲ್ಲಿಗೆ ಸೇರಿಸಬೇಕಿತ್ತು. ಈ ಮಧ್ಯೆ ನಮ್ಮ ಇನ್ನೊಬ್ಬ ಚಿಕ್ಕಪ್ಪ ಅವರು ಬೆಂಗಳೂರಿನಲ್ಲಿ ಎಲ್ ಐ ಸಿನಲ್ಲಿ ಇದ್ದರು. ಆಗ ತಾನೇ ಅವ್ರಿಗೆ ಮದುವೆ ಆಗಿತ್ತು. ಬೇಡ ಬೇಡ ನಾನು ಕರ್ಕೊಂಡು ಹೋಗ್ತೀನಿ ಬೆಂಗಳೂರಿಗೆ ಅಂತ ಬೆಂಗಳೂರಿಗೆ ಕರ್ಕೊಂಡು ಬಂದರು. ಬೆಂಗಳೂರು ಮಲ್ಲೇಶ್ವರಂ ಮಿಡ್ಲಿ ಸ್ಕೂಲ್ಗೆ ಐದನೇ ಕ್ಲಾಸಿಗೆ ನಾನು ಸೇರಿದೆ. ಮಲ್ಲೇಶ್ವರಂ ಏಳನೇ ಕ್ಲಾಸಲ್ಲಿ ಮನೆ ಇತ್ತು, ಅಲ್ಲಿಂದನೂ ಪ್ರತಿನಿತ್ಯ ಶಾಲೆಗೆ ಹೋಗಿ ಬರ್ತಾಯಿದ್ದೆ. ಒಂದೂವರೆ ವರ್ಷ ಓದಿದೆ. ಆರನೇ ಕ್ಲಾಸು ನಮ್ಮ ಅಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮ ಗರ್ಭಿಣಿಯಾದರು. ಸೊ ಅವರು ತವರು ಮನೆಗೆ ಹೋದರು. ಸೊ ನಮಗೆ ಊಟ ಮಾಡಿ ಹಾಕೋರು ಯಾರು? ನನಗೂ ನಮ್ಮ ಚಿಕ್ಕಪ್ಪಂಗೆ. ಕೊನೆಗೆ ಏನಾಯಿತು, ಆರನೇ ಕ್ಲಾಸು ಫಸ್ಟ್ ಟರ್ಮ್ ಎಕ್ಸಾಮ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಊರಿಗೆ ಬಂದೆ.
ಅಲ್ಲಿಂದ ನಮ್ಮ ಸೋದರತ್ತೆ ಯಜಮಾನರು ಯಾರು, ನನ್ನ ತಂದೆಯ ತಂಗಿ ಗಂಡ ಪುಟ್ಲಿಂಗಪ್ಪ ಅಂತ ಅವರು ಟೀಚರ್ ಆಗಿದ್ದರು ಕಳ್ಳಂಬೆಳ್ಳದಲ್ಲಿ. ಸೊ ಅಲ್ಲಿ ಕರ್ಕೊಂಡೋಗಿ ಸೇರಿಸಿ ಅವ್ರ ಮನೇಲಿ ಇಟ್ಕೊಂಡ್ರು. ಅವರು ಸೈಕಲ್ನಲ್ಲಿ ಹಿಂದೆ ಹಿಂದೆ ಕೂಡಿಸ್ಕೊಂಡು ನನ್ನನ್ನು ಕರ್ಕೊಂಡು ಹೋಗೋದು. ಸೊ ಬೆಳಗ್ಗೆ ಎಂಟೂವರೆ ಗಂಟೆಗೆ ನಾವು ಬಿಡ್ತಾಯಿದ್ವಿ, ರಾತ್ರಿ ಏಳು ಗಂಟೆಗೆ ನಾವು ವಾಪಸ್ ಬರ್ತಾಯಿದ್ದಿತ್ತು. ಬೆಳಗ್ಗೆ ಎಂಟೂವರೆಗೆ ಏನಾದರೂ ತಿಂದರೆ, ಅವಾಗೆಲ್ಲ ಈ ಡಬ್ಬಿ ಕಟ್ಕೊಂಡು ಹೋಗುವಂಥದ್ದು ಆ ಥರದ್ದೆಲ್ಲ ಏನು ವ್ಯವಸ್ಥೆಗಳಿರಲಿಲ್ಲ. ಯಾಕಂದರೆ ಅದೆಲ್ಲ ಮುಸುರೆ ತಿನ್ನುವ ಹಾಗಿಲ್ಲ, ಹಾಗೆಲ್ಲ ಏನೇನೋ ಇತ್ತು. ಹಾಗಾಗಿ ಅಲ್ಲಿ ಬೆಳಗ್ಗೆ ಎಂಟೂವರೆಗೆ ಏನಾಗ್ತಿತ್ತು ಅದು ತಿಂದ್ಕೊಂಡು ಹೋಗ್ತಿದ್ವಿ. ಅಲ್ಲಿ ಒಂದು ಅಣ್ಣಯ್ಯಪ್ಪ ಅಂತ ಒಂದು ಒಬ್ಬರು ಹೋಟೆಲ್ ಇತ್ತು. ಆ ಹೋಟೆಲಲ್ಲಿ ಹೇಳಿದರು, ನನ್ನ ಅಳಿಯನಿಗೆ ಪ್ರತಿನಿತ್ಯ ಎರಡು ಆಣೆಗೆ ಅವನೇನು ಕೊಡ್ತೋ ಏನು ತಿಂತಾನೋ ಅದನ್ನು ಕೊಡಿ ಅಂತ. ಆ ಅಣ್ಣಯ್ಯಪ್ಪನವ್ರ ಹೋಟ್ಲಲ್ಲಿ ಪಕೋಡ ಭಾಳ ಚೆನ್ನಾಗಿರುತ್ತೆ. ಎರಡು ಆಣೆಗೂ ನಾನು ಒಂಬತ್ತೋ ಹತ್ತೋ ಹನ್ನೆರಡೋ ಏನೋ ಪಕೋಡ ಕೊಡೋರು. ಬರೀ ಪಕೋಡ, ದಿವಸ ಮಧ್ಯಾಹ್ನ ಪಕೋಡ ಬಿಟ್ಟರೆ ಬೇರೆ ಏನಿಲ್ಲವೇ ಇಲ್ಲ. ಹಾಗೆ ನಾನು ಪ್ರತಿನಿತ್ಯ ಪಕೋಡ ತಿಂದ್ಕೊಂಡು ಬರ್ತಾಯಿದ್ದೆ. ಸೊ ಇದು ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸು, ಸಾರಿ ಐದು ಆರು ಏಳು ಎಂಟು, ಎಂಟನೇ ಕ್ಲಾಸ್ಗೆ ಮುಗೀತು. ಅಲ್ಲಿಗೆ ಅಷ್ಟೇ. ಅಲ್ಲಿಂದ ಮತ್ತೆ ಒಂದು ಎರಡೂವರೆ ಮೈಲಿ ದೂರದಲ್ಲಿ ಚಿಕ್ಕನಹಳ್ಳಿ ಅಂತ, ಅಲ್ಲಿ ಹೈಸ್ಕೂಲ್ ಇತ್ತು. ಸೊ ಅಲ್ಲಿಂದ ನಾನು ಸುಮಾರು ಎಂಟು ಮೈಲಿ ನಡಿಬೇಕಾಗಿತ್ತು. ಈ ಎಂಟು ಮೈಲಿ ನಡೆಯೋದು ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಅಲ್ಲಿ ಬಾಲೇನಹಳ್ಳಿ ಅಂತ ಒಂದು ಇತ್ತು. ನಮ್ಮ ಊರಿನ ಒಬ್ಬರು ಲಿಂಗಾಯತ ಹೆಣ್ಮಗಳನ್ನು ಆ ಊರಲ್ಲಿ ಒಬ್ಬರು ಮದುವೆ ಮಾಡ್ಕೊಂಡಿದ್ರು. ಸೊ ಅವರ ಜವಾಬ್ದಾರಿಯಲ್ಲಿ ಒಂದು ರೂಮ್ ಮಾಡಿಕೊಂಡು ನಾನು ನಮ್ಮ ಇನ್ನೊಬ್ಬರು ಹುಡುಗ ಇಬ್ಬರೂ ಇದ್ವಿ. ಸೊ ನಾವೇ ಅಲ್ಲೇ ಅಡುಗೆ ಮಾಡ್ಕೊಳ್ಳೋದು. ಆಮೇಲೆ ನಾನು ಸ್ವಲ್ಪ ಆವಾಗಿಂದಲೇ ಕೂಡ ಒಂಥರ ರ್ಯಾಡಿಕಲ್ಲು, ಈ ಮಡಿ ಮೈಲಿಗೆ ಬ್ರಾಹ್ಮಣರು ಬಿಟ್ಟು ಬೇರೆ ಮನೇಲಿ ಊಟ ಮಾಡಲ್ಲ ಅಂಥದ್ದೇನೂ ಇರಲಿಲ್ಲ. ಸೊ ಅನ್ನ ಮಾಡ್ಕೊಳ್ತಿದ್ವಿ. ಆ ಲಿಂಗಾಯತರ ಮನೆಯಲ್ಲಿ ಅವರು, ಏನಪ್ಪ ನೋಡು ನೀನು ತಿನ್ನುವಂಗಿದ್ರೆ ಸಾಂಬಾರು ನಾವು ಮಾಡಿಕೊಡ್ತೀವಿ ಅಂದರು. ಅಯ್ಯೋ ಪರವಾಗಿಲ್ಲ, ನೀವು ಸಾಂಬಾರಿಗೆ ನಾವು ಹಾಕೋದೇ ಹಾಕೋದು ಕೊಡಿ ಅಂಥೇಳಿ ದಿನಾ ಅವ್ರ ಮನೆಯಲ್ಲಿ ಸಾಂಬಾರು ತರಿಸ್ಕೊಂಡು ಮಜ್ಜಿಗೆ ಪಾಪ ಫ್ರೀಯಾಗಿ ಮಜ್ಜಿಗೆ ಕೊಡೋರು. ಸೊ ಅನ್ನ ಸಾಂಬಾರು ಮಜ್ಜಿಗೆ ಬೆಳಗ್ಗೆ ಏನೋ ಒಂಚೂರು ಏನೋ ಮಾಡ್ಕೊಂಡು ತಿಂತಾಯಿದ್ವಿ ಒಂದು ಆರು ತಿಂಗಳು. ಇಲ್ಲಿ ಏನಾಯಿತು ಅಂದರೆ, ನನ್ನ ಜೊತೆ ಹುಡುಗ ಇದ್ನಲ್ಲ, ಅವನು ಸ್ವಲ್ಪ ಈ ಅವನಿಗೆ ಕೆಲವು ದುಶ್ಚಟಗಳಿತ್ತು. ಅದರಲ್ಲಿ ಸಿಗರೇಟ್ ಸೇದೋದು ಒಂದು. ಆದರೆ ನನಗೇನಿರಲಿಲ್ಲ ಅಂತೇನಲ್ಲ, ನಮ್ಮ ತಂದೆ ಬೀಡಿ ಸೇದೋರು. ಸೊ ಬೀಡಿ ಸೇದ್ಬಿಟ್ಟು ಆ ಮೂಲೆಯಲ್ಲಿ ಎಸೆಯೋರು. ನಮಗೇನೋ ಕುತೂಹಲ, ಐದನೇ ಕ್ಲಾಸಲ್ಲಿ, ನಾನು ಐದನೇ ಕ್ಲಾಸ್ ಇದ್ದವಾಗಲೇ ನೋಡ್ಬಿಟ್ಟು ಆ ಮೂಲೆಯಲ್ಲಿ ಎಸ್ದಿರೋರಲ್ಲ, ಕದ್ದುಬಿಟ್ಟು ಎರಡು ಬೀಡಿ ಚೂರು ಚೂರು ಮೋಟು ಅಂತೀವಿ, ಬೀಡಿ ಮೋಟು ಅಂತೀವಿ ನಾವು ಹಳ್ಳಿ ಭಾಷೆಯಲ್ಲಿ, ಅದನ್ನು ತಗೊಂಡೋಗಿ ಜೋಬಲ್ಲಿ ಇಟ್ಕೊಂಡು ಹೋಗ್ಬಿಟ್ಟು ತೋಟಕ್ಕೆ ಹೋಗಿ ತೋಟದಲ್ಲಿ ಕೂತ್ಕೊಂಡು ನಮ್ಮಪ್ಪ ಹೆಂಗೆ ಸೇದ್ತಾಯಿದ್ರು ಹಾಗೂ ನಾನು ಉಫ್ ಉಫ್ ಅಂತ ಈ ಥರ ಕೆಮ್ಮಿಕೊಂಡು ಮಾಡ್ತಾಯಿದ್ದೆ ಅಷ್ಟೇ. ಅದಾದಮೇಲಿಂದ ಬಿಟ್ಬಿಟ್ಟಿದ್ದೆ. ಇವನ ಜೊತೇಲಿ ಸೇರಿದ ಮೇಲೆ ಈ ಸಿಗರೇಟ್ ಸೇದೋ ಚಟ ನನಗೂ ಕಲಿಸ್ಬಿಟ್ಟ. ಇದು ಹೇಗೋ ನಮ್ಮ ಮಾ ಸೋದರ ಮಾವ, ಸೋದರತ್ತೆ ಗಂಡ ಮಾವ ಅವ್ರಿಗೆ, ಅಂದರೆ ಕಳ್ಳಂಬೆಳ್ಳದಲ್ಲಿ ಟೀಚ್ ಆಗಿ ಆಗಿದ್ರಲ್ಲ, ಅವ್ರ ಗಮನಕ್ಕೆ ಬಂದ್ಬಿಡ್ತು. ಓಹೋ, ಇವನ ಜೊತೆಯಲ್ಲಿದ್ದರೆ ನಮ್ಮ ಹುಡುಗ ನನ್ನ ಅಳಿಯ ಕೆಟ್ಟ ಹೋಗ್ತಾನೆ ಅಂತ ಹೇಳ್ಬಿಟ್ಟು ಏನೋ ಪ್ರಯತ್ನ ಮಾಡಿಬಿಟ್ಟು ಅಲ್ಲಿಂದ ಪಾಪ ಕಳ್ಳಂಬೆಳ್ಳದಲ್ಲಿ ಮಿಡ್ಲ್ ಸ್ಕೂಲಲ್ಲಿ ನೆಮ್ಮದಿಯಾಗಿದ್ದರು. ನನಗೋಸ್ಕರ ಸಿರಾಕ್ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರು ಅವರು ಮಿಡ್ಲ್ ಸ್ಕೂಲಿಗೆ ಇಳಿಸ್ಕೊಂಡು. ಅಲ್ಲಿ ಚಿಕ್ಕನಹಳ್ಳಿನಲ್ಲಿ ಆರು ತಿಂಗಳು, ಸೆಕೆಂಡ್ ಟರ್ಮ್ ಮತ್ತೆ ಸಿರಾಕ್ ಹೋದೆ. ಸಿರಾದಲ್ಲಿ ಮುನ್ಸಿಪಲ್ ಹೈಸ್ಕೂಲಿಗೆ ಸೇರಿದೆ ನಾನು. ಅಲ್ಲಿ ಒಬ್ಬರು ನಮಗೆ ಟೀಚರ್ ಇದ್ದರು. ನಾ ಅವರು ನಿಮಗೆ ಗೊತ್ತಿರ್ಬೋದು, ಸಾವಿರದ ಒಂಬೈನೂರ ಐವತ್ತಾರು ಆ ಕಾಲದಲ್ಲಿ ನಮಗೆ ಅಕ್ಕಿಗೆ ತುಂಬ ಬರ ಬಂದುಬಿಟ್ಟಿತ್ತು. ಡಿಪೋಗಳಲ್ಲಿ ರೇಷನ್ ಅಕ್ಕಿ ಅಂತ ಕೊಡ್ತಾಯಿದ್ರು. ಈ ರೇಷನ್ಗಳಿಗೆ ಸ್ವಲ್ಪ ಎಜುಕೇಟೆಡ್ ಇರೋರನ್ನ ರೇಷನ್ ಅಂಗಡಿಗೆ ಅಪಾಯಿಂಟ್ ಮಾಡ್ತಾಯಿದ್ರು. ಅಲ್ಲಿ ಜೋಗಿಹಳ್ಳಿ ಅಂತ ನಮ್ಮ ತ ನಮ್ಮ ಊರ ಹತ್ತಿರ ಇದೆ, ಅಲ್ಲಿ ಒಬ್ಬರು ಡಿಪೋನಲ್ಲಿ ಇನ್ಚಾರ್ಜ್ ಇದ್ದರು. ಸೊ ಅವರು ಈ ರೇಷನ್ ಅಂಗಡಿಯೆಲ್ಲ ನೋಡ್ಕೊಳ್ತಾಯಿದ್ರು. ಪಾಪ ಏನೋ ಮಾಡಿ ಹಾಗೆ ಹೀಗೆ ಮಾಡಿ ಏನು ಲೆಕ್ಕ ತಪ್ಪು ಏನೋ ಗೊತ್ತಿಲ್ಲ, ಆ ಕಾಲಕ್ಕೆ ಒಂದು ಇಪ್ಪತ್ತು ಸಾವಿರ ರೂಪಾಯಿಯಷ್ಟು ಲೆಕ್ಕ ತಪ್ಪೋಗ್ಬಿಡ್ತು ಅವರಿಗೆ, ತಲೆ ಮೇಲೆ ಬಂದ್ಬಿಡ್ತು. ಐವತ್ತಾರನೇ ಇಸ್ವಿನಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಅಂದರೆ ಕಡಿಮೆ ಏನಲ್ಲ. ಆಗ ಅದು ನಮ್ಮ ತಂದೆಗೆ ಹೇಗೋ ಗೊತ್ತಾಗಿ, ನಮ್ಮ ತಂದೆ ಶಾನ್ಭೋಗರು, ಹ್ಞೂ ಇದನ್ನು ಹೇಳಬೇಕು ಅಂದ್ಕೊಂಡ್ರೆ ನಮ್ಮ ತಂದೆ ಶಾನ್ಭೋಗರು, ನಮ್ಮ ತಾತ ಅವರು ಮೂರು ಜನ ಅಣ್ಣ ತಮ್ಮಗಳು, ಮೂರು ಜನನೂ ಒಟ್ಟು ಒಂದು ಎಂಟು ಹಳ್ಳಿಗೆ ಮೂರು ಮೂರು ಎರಡು ಹಳ್ಳಿಗೆ ಶಾನ್ಭೋಗರುಗಳಾಗಿದ್ದರು. ಸೊ ಅದು ನಮ್ಮ ತಂದೆಗೆ ಬಂತು. ಅವ್ರಿಗೆ ಗೊತ್ತಾಗಿ ಅವ್ರು ಹೋಗಿ ಕೂತ್ಕೊಂಡು ಆ ಲೆಕ್ಕವನ್ನೆಲ್ಲ ಸರಿ ಮಾಡಿ ಅವ್ರಿಗೆ ಒಂದು ರೂಪಾಯಿ ಕೂಡ ತಲೆ ಮೇಲೆ ಬರದೇ ಇರೋ ರೀತಿಯಲ್ಲಿ ಲೆಕ್ಕ ರೆಡಿ ಮಾಡಿಕೊಟ್ರು. ಅವರು ಅವರು ಹೈಸ್ಕೂಲ್ ಟೀಚರಾಗಿ ಅಪಾಯಿಂಟ್ ಆಗಿದ್ದರು. ಆಮೇಲೆ ನಾನು ಹೋಗಿ ಸೇರಿದೆ. ಸರಿ, ಸೇರಿದ ಮೇಲೆ ಒಂದು ದಿವಸ ಯಾವಕ್ಕೋ ಅವರು ನನ್ನ ಅಟೆಂಡೆನ್ಸಲ್ಲಿ ನೋಡುವಾಗ ನಮ್ಮ ತಂದೆ ಹೆಸರು ರಂಗಪ್ಪ ಅಂತಿತ್ತಲ್ಲ, ಈ ನಮ್ಮ ತ ಅವ್ರಿಗೂ ರಂಗಪ್ಪ, ನನ್ನನ್ನು ಕರೆದ್ರು. ಕರೆದು, ಏ ನೀ ಯಾವ ಊರ ನಿಂದು ಅಂದರು. ಸರ್ ಯಲದಬಾಗಿ ಅಂತ. ನಿಮ್ಮ ತಂದೆ ಹೆಸರೇನು ಅಂದು. ರಂಗಪ್ಪ ಅಂತ. ಶಾನ್ಭೋಗ್ರೇನೋ ಅವರು? ಹೌದು. ಅವರು ನಿಮ್ಮ ತಂದೆ ನನಗೆ ಬಹಳ ಸಹಾಯ ಮಾಡಿದರು ಕಣಯ್ಯ, ಹೀಗೀಗಾಯಿತು ಅಂತ ಹೇಳಿದರು. ಅವತ್ತಿಂದ ಅವರು ಆ ಹೈಸ್ಕೂಲ್ ನನಗೆ caretaker. So S S L C ಆಗ ನಿಮಗೆ ಗೊತ್ತಿರ್ಬೋದು, ಈಗಾದರೆ ನಾಲ್ಕು ಪಾರ್ಟ್ ಇದೆ, ಆವಾಗ ಏಳು ಸಬ್ಜೆಕ್ಟ್. ಒಂದು ಸಬ್ಜೆಕ್ಟಲ್ಲಿ ನಾವು ಫೇಲ್ ಆದರೆ ಏಳು ಸಬ್ಜೆಕ್ಟಲ್ಲಿ ಕಟ್ಟಬೇಕು, ಮತ್ತೆ ಪರೀಕ್ಷೆ ಕೂತ್ಕೋಬೇಕಾಗ್ತಿತ್ತು. ಮೂವತ್ತೈದು ಮಾರ್ಕ್ಸು ಆರು ಸಬ್ಜೆಕ್ಟಲ್ಲಿ ಬರಬೇಕು, ಒಂದು ಸಬ್ಜೆಕ್ಟಲ್ಲಿ ಮೂವತ್ತು ಬಂದರೆ ಪಾಸು, ಮೂವತ್ತಕ್ಕಿಂತ ಇಪ್ಪತ್ತೊಂಬತ್ತು ಬಂದರೆ ಏಳು ಸಬ್ಜೆಕ್ಟನ್ನು ಮತ್ತೆ ಕಟ್ಟಬೇಕು. ಸೊ ಇದು ಇಲ್ಲೂ ಒಂದು ಆಕಸ್ಮಿಕವಾಯಿತು. ನಮ್ಮ ಎಲ್ಲ ಎಸ್ ಎಸ್ ಎಲ್ ಸಿ ಶಾಲೆಯ ಪಾಠಗಳೆಲ್ಲನೂ ಮುಗಿದು ಹೋದ್ಮೇಲೆ ನಾವು ರಿಹರ್ಸಲ್ ಅಂತ ಮಾಡ್ತಾರೆ, ಪುನರಾವೃತ್ತಿ ಮಾಡುವಂಥದ್ದು ಟೀಚರ್ಸು ಅದನ್ನೆಲ್ಲನೂ ಮಾಡ್ತಾಯಿದ್ರು. ಅದರಲ್ಲಿ ನಮಗೆ ಹಿಸ್ಟ್ರಿ ಜಾಗ ಹಿಸ್ಟ್ರಿ ಜಾಗ ಇಂಗ್ಲೀಷ್, ಕನ್ನಡ, ವಿಜ್ಞಾನ, ಆಮೇಲೆ ಚರಿತ್ರೆ, ಭೂಗೋಳ, ಈ ಥರ ಸಬ್ಜೆಕ್ಟ್ಗಳಿತ್ತು. ಈ ಚರಿತ್ರೆ ಮತ್ತು ಭೂಗೋಳಕ್ಕೆ ಒಬ್ಬರು ಶಿಕ್ಷಕರು ಬರೋರು, ಅವ್ರ ಹೆಸರು ಬೇಡ, ಅಲ್ಲ ಅವ್ರು ಇಲ್ಲವೇ ಇಲ್ಲ, ಬೇಡ. ಸೊ ಈ ನಮ್ಮ ಅವರವ್ರ ಪೀರಿಯಡ್ಡಲ್ಲಿ ಪಾಠ ಎಲ್ಲ ಗುದ್ ಮುಗಿದ ಮೇಲೆ ಸೊ ಅವರಿಗೊಂದಿತ್ತು ಏನು, ಈ ಹುಡುಗರನ್ನೆಲ್ಲ ಸೇರಿಸ್ಕೊಂಡು ಏ ಯಾವ್ಯಾವ ಟೀಚರು ಏನೇನು ಹಾವಭಾವಗಳನ್ನು ಮಾಡ್ತಾರೆ ಅದನ್ನು ಮಿಮಿಕ್ರಿ ಮಾಡಿ ತೋರಿಸಿ ಅಂತ, ಇಮಿಟೇಷನ್ ಅಂತೀವಲ್ಲ ನಾವು, ಆ ಥರ ತೋರಿಸಿ ಅಂತ. ಈ ಹುಡುಗರೆಲ್ಲ ಬೇರೆ ಬೇರೆ ಟೀಚರ್ಸನ್ನು ತೋರಿಸೋರು. ನನಗೆ ಅದು ಇಷ್ಟ ಆಗ್ತಾಯಿರಲಿಲ್ಲ. ನಾವು ನಮ್ಮ ಶಿಕ್ಷಕರನ್ನ ಆ ಥರ ನಾವು ಇಮಿಟೇಟ್ ಮಾಡಬಾರ್ದು, ವ್ಯಂಗ್ಯ ಮಾಡಬಾರ್ದು ಅನ್ನುವಂಥ ಒಂದು ಮನೋಭಾವ ಇತ್ತು ನನಗೆ. ಸೊ ನನ್ನ ಸರ್ದಿ ಬಂದಾಗ ನಾನು ಹೇಳಿದೆ, ಇಲ್ಲ ಸರ್, ಸರ್ ನಾವು ಶಿಕ್ಷಕರಿಗೆ ತುಂಬ ಗೌರವ ಕೊಡಬೇಕು, ಅವ್ರ ತಪ್ಪನ್ನು ನಾವು ಹುಡುಕಬಾರ್ದು ಸರ್ ಅಂತ ಎಷ್ಟೆಷ್ಟೋ ಹೇಳಿದೆ. ಹೇಯ್ ಮಾಡು ಅಂದರೆ ಮಾಡಬೇಕು ಅಂದರು. ಸೊ ಏನು ದಾರಿ ಇರಲಿಲ್ಲ. ನಾನೇನು ಮಾಡಿದೆ, ಸರ್ ಒಂದು ಚಾಕ್ ಪೀಸ್ ಬೇಕು ಸರ್ ಅಂದೆ. ಸೀಮೆ ಸುಣ್ಣ ಕೊಟ್ಟರು. ಸರ್ ಬೇಜಾರು ಮಾಡ್ಕೋಬಾರ್ದು ಸರ್ ನೀವು ಅಂದೆ. ನಾನೇನು ಮಾಡಿದೆ, ಉಹ್ ಅವ್ರು ಸಿಗರೇಟ್ ಸೇದವಾಗ ಮೂತಿ ಹೀಗೆ ತಿರುಗಿಸೋರು ಹೀಗೆ ತಿರುಗಿಸೋರು, ಅವ್ರದ್ದನ್ನೇ ಇಮಿಟೇಟ್ ಮಾಡಿಬಿಟ್ಟೆ ನಾನು. ಇದು ಈ ನಮ್ಮ ಶಿಕ್ಷಕರದು ಬೇರೆ ಬೇರೆ ಶಿಕ್ಷಕರು ಬೇರೆ ಬೇರೆ ಹುಡುಗರು ತೋರಿಸಿದ್ರು. ಈಗ ಈಗ ಈ ಶಿಕ್ಷಕರದನ್ನು ನಾನು ತೋರಿಸ್ತೀನಿ ಅಂತ ತೋರಿಸ್ಬಿಟ್ಟೆ. ಅವ್ರಿಗೆ ಏನೋ ತುಂಬ ಅವಮಾನ ಆಗ್ಬಿಡ್ತೋ ಏನಾಯಿತೋ ಗೊತ್ತಿಲ್ಲ. ಸೊ ನನ್ನ ಮೇಲೆ ಒಂದು ರೀತಿ ಅವರಿಗೆ ಅಸಮಾಧಾನ ಆಗ್ಬಿಡ್ತು. ಆ ಪೀರಿಯಡ್ ಮುಗಿದೋಯ್ತು. ನಾವೇನು ಮಾಡಿದ್ವಿ, ನೆಕ್ಸ್ಟ್ ಡೇಯಿಂದ ನಾವೊಂದು ಐದಾರು ಜನ ಸ್ವಲ್ಪ ಗುಂಪು ಕೂಟ್ಕೊಂಡು ಓದ್ಕೊಳ್ತಾ ಇದ್ವಿ. ಇವರು ಇದನ್ನೇ ಮಾಡ್ತಾರೆ ಅಂತ ಗೊತ್ತಾಗಿ ನಾನು ಏನು ಮಾಡಿದೆ, ಬೇಡಪ್ಪ ಇವ್ರ ಪೀರಿಯಡ್ಡಲ್ಲಿ ಹೋಗ್ಬಿಟ್ಟು ಎಲ್ಲರ ಹೊರಗಡೆ ಕೂತ್ಕೊಂಡು ಓದ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾನು ಹೊರಟೋಗ್ಬಿಟ್ಟು ಒಂದು ಏ ಎಂಟು ಹತ್ತು ಜನ ಹೋಗ್ಬಿಟ್ವಿ. ಇವ್ರು ಬಂದರು, ನೋಡಿದ್ರೆ ಶಾಲೆಯಲ್ಲಿ ಸ್ಟ್ರೆಂತ್ ಕಡಿಮೆ ಆಗಿದೆ, ಅಷ್ಟೊಂದು ಜನ ಇಲ್ಲ. ಯಾಕ್ರೋ ಯಾರೋ ಬಂದಿಲ್ವೇನೋ ಅಂದರು. ಅದರಲ್ಲೊಬ್ಬ ನನ್ನ ರಿಲೇಟಿವೇ, ಅವನೊಂದು ಕಿತಾಪತಿ ಅವನು. ಅವನೇನು ಮಾಡ್ದ, ಇಲ್ಲ ಸರ್ ನೀವೇನು ಪಾಠ ಮಾಡೋದಿಲ್ವಂತೆ, ಏನೂ ರಿವಿಷನ್ ಮಾಡಲ್ವಂತೆ, ಬರೀ ಏನೋ ಕಾರ್ಡ್ ಹೊರಟೆ ಹೊಡ್ತಿರ್ತಾರೆ, ನಮ್ಮ ಟೈಮ್ ವೇಸ್ಟ್ ಆಗುತ್ತೆ ಬರ್ರೋ ಅಂತೇಳಿ ವೆಂಕಟನಾರಾಯಣ ಎಲ್ಲರನ್ನೂ ಕರ್ಕೊಂಡು ಹೋಗ್ಬಿಟ್ಟ ಸರ್. ಸೊ ಇದೇನು ಕಾಯ್ತಾಯಿದ್ರು, ತುಂಬ ಸಿಟ್ಟು ಬಂದ್ಬಿಡ್ತು. ಅಟೆಂಡೆನ್ಸ್ ತರಿಸಿದ್ರು. ತರಿಸ್ಬಿಟ್ಟು ಎಲ್ಲ ಒಂದು ಸರಿ ಕೂಗ್ಬಿಟ್ಟು ಎಲ್ಲರನ್ನೂ ಬಿಟ್ಬಿಟ್ರು. ನನಗೆ ಮಾತ್ರ ಹದಿನೈದು ದಿವಸ ಆಬ್ಸೆಂಟ್ ಹಾಕ್ಬಿಟ್ರು. ಹತ್ತು ಹನ್ನೆರಡು ಜನ ಇರಲಿಲ್ಲ, ಅವ್ರು ಯಾರಿಗೂ ಮಾಡಲಿಲ್ಲ. ಇದೊಂದೇನೋ ಅವ್ರಿಗೆ ಅಸಮಾಧಾನ ಇತ್ತಲ್ಲ, ಹದಿನೈದು ದಿವಸ ಆಬ್ಸೆಂಟ್ ಹಾಕ್ಬಿಟ್ರು. ಸರಿ ಹೊರಟೋದ್ರು. ನಾನು ಹೋದ ತಕ್ಷಣ ಇವನು ಬಾಗಿಲಲ್ಲೇ ನಿಂತಿದ್ದ. ಹೇಯ್ ಟೀಚರು ತರಿಸ್ಬಿಟ್ಟು ಹದಿನೈದು ದಿನ ನಿಂಗೆ ಆಬ್ಸೆಂಟ್ ಹಾಕ್ಬಿಟ್ಟಿದ್ದಾರೆ ಕಣೋ ಅಂತ. ಯಾಕೆ? ಅದೇ ನೀನು ಆಬ್ಸ ಇರಲಿಲ್ವಲ್ಲ. ನಾನು ಸೀದಾ ಹೋದೆ ಅವ್ರ ಹತ್ರ, ಕೂತೆ. ಅವರು ಶಿಕ್ಷಕ ಕೊಠಡಿಯಲ್ಲಿದ್ದರು. ಸರ್ ನಮಸ್ಕಾರ, ಬರ್ತೀನಿ ಬರಲ್ಲ ಸರ್. ಏನು ಸರ್, ಯಾಕೆ ಸರ್ ನನಗೆ ಅಟೆಂಡೆನ್ಸ್ ಆಬ್ಸೆಂಟ್ ಹಾಕಿದ್ದೀರಂತೆ?
ಆಗ ಒಂದು ಪದ್ಧತಿ ಇತ್ತು, ಬೆಳಗ್ಗೆ ಫಸ್ಟ್ ಪೀರಿಯಡ್ಡಲ್ಲಿ ಸಾಮಾನ್ಯ ಕ್ಲಾಸ್ ಟೀಚರ್ ಬರೋರು. ಕ್ಲಾಸ್ ಟೀಚರ್ ಅಂತ ಪ್ರತಿ ತರಗತಿಗೂ ಒಬ್ಬರು ಇರೋರು, ಅವರೇ ಅಟೆಂಡೆನ್ಸ್ ಹಾಕ್ತಾಯಿದ್ರು. ಮಧ್ಯಾಹ್ನ ಒಬ್ಬರು ಬರೋರು, ಎರಡು ಸರಿ ಅಟೆಂಡೆನ್ಸ್ ತಗೊಳ್ಳೋರು. ಸೊ ಅವ್ರಿಗೆ ಮಾತ್ರ ಅಟೆಂಡೆನ್ಸ್ ಹಾಕುವಂಥದ್ದು ಇದ್ದಿದ್ದು, ಇವ್ರಿಗೆ ಅದು ಆ ಅಟೆಂಡೆನ್ಸ್ ಅಧಿಕಾರ ಇರಲಿಲ್ಲ. ನಾನು ಹೇಳಿದೆ, ಸರ್ ಬೆಳಗ್ಗೆ ಬಂದಿದ್ದ ಟೀಚರು ಕ್ಲಾಸ್ ಟೀಚರು ಅಟೆಂಡೆನ್ಸ್ ತಗೊಂಡಿದ್ದಾರೆ, ನಿಮಗೆ ನನ್ನ ಅಟೆಂಡೆನ್ಸ್ನ ತಿದ್ದೋ ಅವಕಾಶ ಇಲ್ಲ ಸರ್ ನಿಮಗೆ ಅಂತ ನಾನು ಸ್ವಲ್ಪ ಹೇಳಿದ್ನಲ್ಲ, ನಾನು ಒಂಥರ ವಿಚಿತ್ರ ಹೇಳಿದೆ. ಸರಿ, ಏಯ್ ಯಾರ ನೀನು ಅದು ಕೇಳೋಕ್ಕೆ ನೀ ಅಂತೇಳಿ ಒಂದು ದೊಡ್ಡ ಫುಟ್ ರೂಲ್ ಸ್ಕ್ವೇರ್ ಇತ್ತಲ್ಲ ತೊಗೊಂಡು ಹೊಡೆಯೋಕ್ಕೆ ಬಂದರು. ಟಕ್ಕಂತ ಹಿಡ್ಕೊಂಡೆ. ಸರ್ ಇದೆಲ್ಲ ನಡೆಯಲ್ಲ, ನೀವೇನಾರು ಹಾಗೆ ಮಾಡೋದು ನಾನು ಹೆಡ್ ಮಾಸ್ಟರ್ ಹತ್ರ ಹೋಗ್ತೀನಿ, ಅಟೆಂಡೆನ್ಸ್ ತರಿಸಿ ನಾನು ಪ್ರೆಸೆಂಟ್ ಹಾಕಬೇಕು ಅಂದರು. ಸರಿ, ಅವ್ರಿಗೆ ತುಂಬ ಸಿಟ್ಟು ಬಂದುಬಿಡ್ತು, ಜೋರು ಧ್ವನಿಯಲ್ಲಿ ಕಿರ್ಚಕ್ಕೆ ಶುರು ಮಾಡಿದ್ರು. ಪಕ್ಕದಲ್ಲೇ ಹೆಡ್ ಮಾಸ್ಟ್ರು ಅವ್ರು ಬಂದುಬಿಟ್ರು, ಏನು ಅಂದರು. ಸರಿ, ಇಬ್ಬ ಕರೆದ್ರು ನನ್ನನ್ನು ಫಸ್ಟ್, ಏನಾಯಿತು? ನಾನು ಎಲ್ಲವನ್ನು ಹೇಳಿದೆ, ಹೀಗಾಯಿತು ಹೀಗಾಯಿತು ಹೀಗಾಯ್ತು ಸರ್ ಅಂತ. ಕೊನೆಗೆ ಅವರಿಗೆ ನನ್ನ ವಾದ ಸರಿ ಅನ್ನಿಸ್ತು. ಆಮೇಲೆ ಅವ್ರನ್ನ ಕರೆದ್ರು, ಸರ್ ಯಾಕೆ ಏನು ಸರ್ ಆ ಹುಡುಗಂದು ಅಟೆಂಡೆನ್ಸು ಹೋದರೆ ಪಾಪ ಒಂದು ವರ್ಷ ಹೋಗ್ಬಿಡುತ್ತೆ, ಆಯಿತು ಏನೋ ಬಿಡಿ, ಹೇಯ್ ತಪ್ಪಾಯಿತು ಅಂತ ಕೇಳ್ಕೊಳ್ಳೋ ಅಂದರು. ಸರ್ ನನಗೇನು ಶಿಕ್ಷಕರ ಹತ್ರ ತಪ್ಪಾಯಿತು ಅಂತ ಕೇಳೋಕ್ಕೆ ನನಗೇನಿಲ್ಲ, ನನಗೆ ಯಾವುದೇ ಹಮ್ಮು ಬಿಮ್ಮು ಏನೂ ಇಲ್ಲ ಅಂಥೇಳಿ ಉದ್ದಕ್ಕೆ ನನಗೆ ಅಷ್ಟೊತ್ತಿಗಾಗಲೇ ಉಪನಯನ ಕೂಡ ಆಗಿತ್ತು. ನಾನು ಅವರಿಗೆ, ಅವರು ಬ್ರಾಹ್ಮಣರಲ್ಲ ಆದರೂ ಕೂಡ ನಾನು ನನ್ನ ಪ್ರವರನ್ನು ಹೇಳಿಕೊಂಡು ಸಂಸ್ಕೃತಿ ಪೋತಿಮಾಸ ವಸಿಷ್ಠತ್ರಯಾಶ್ರಯ ಪ್ರವರಾನ್ವಿತಃ ವಸಿಷ್ಠ ಸಗೋತ್ರ ಆಶ್ವಲಾಯನ ಸೂತ್ರ ಋಕ್ ಶಾಖಾಧ್ಯಾಯಿ ವೆಂಕಟನಾರಾಯಣ ಶರ್ಮ ಅಹಂಬೋ ಅಭಿವಾದಯೇ ಅಂಥೇಳಿ ಕಿವಿಗೆ ಇಟ್ಕೊಂಡು ಉದ್ದಕ್ಕೆ ದೀರ್ಘದಂಡ ನಮಸ್ಕಾರ ಮಾಡಿದೆ. ಅಲ್ಲೇ ಕೂಡಿಸ್ಬಿಟ್ಟು ಆಬ್ಸೆಂಟ್ ಇದ್ದಿದ್ದನ್ನೆಲ್ಲನೂ ಕೊಟ್ಟರು. ಸೊ ಇದಾಯಿತು. S S L C results ಬಂದಾಗ ನನ್ನ ದುರದೃಷ್ಟ, ಆ ಹಿಸ್ಟ್ರಿ ಜಾ ಮಾಡ್ತಿದ್ರಲ್ಲ, ಹಿಸ್ಟ್ರಿ ಮಾರ್ಕ್ಸಲ್ಲೇ ನನಗೆ ಇಪ್ಪತ್ತಾರು ಬಂದ್ಬಿಡ್ತು. ಓ, ನನಗೆ ಅವಾಗ ಅನ್ನಿಸ್ತು, ಬಹುಶಃ ಶಿಕ್ಷಕನ ನಾನು ಈ ಥರ ಮಾಡಿದ್ದಕ್ಕೆ ಭಗವಂತ ನನಗೆ ಶಿಕ್ಷೆ ಕೊಟ್ಟನೇನೋ ಅಂತ ಅನ್ನಿಸ್ಬಿಡ್ತು. ಸೊ ನನಗೆ ಎಂಬತ್ತ್ಮೂರು ಪರ್ಸೆಂಟ್ ಮಾರ್ಕ್ಸ್ ಬಂದಿತ್ತು. ಉಳಿದ ಎಲ್ಲ ಟೋಟಲ್ ಆವ್ರೇಜ್ ನನಗೆ ಎಂಬತ್ತು ಅರವತ್ತು ಪರ್ಸೆಂಟ್ ಬಂದರೆ ಫಸ್ಟ್ ಕ್ಲಾಸ್ ಅವಾಗಿದ್ದಿದ್ದು, ಐವತ್ತು ಪರ್ಸೆಂಟು ಸೆಕೆಂಡ್ ಕ್ಲಾಸ್, ಅರವತ್ತು ಪರ್ಸೆಂಟು. ಆದರೆ ಎಂಬತ್ತ್ಮೂರು ಪರ್ಸೆಂಟ್ ಬಂದಿತ್ತು. ಹಿಸ್ಟ್ರಿಯಲ್ಲಿ ಇಪ್ಪತ್ತಾರು ಮಾರ್ಕ್ಸ್ ಬಂದ್ಬಿಡ್ತು. So fail. E P S ಅಂತ ಅವಾಗ ಎರಡಿತ್ತು, E P S and E C and P S ಅಂತ. Eligible for college and public service ಅಂದರೆ ಪಾಸಾದರೆ, ಇ ಪಿ ಎಸ್ ಅಂದರೆ eligible for public service but I cannot go to college, a student cannot go to college. ಹಾಗಾಗಿ ನಾನು ಕಾಲೇಜ್ಗೆ ಹೋಗೋದು ಮುಗಿದೋಯ್ತು. ಈ ಮಧ್ಯೆ ಏನಾಯ್ತಂದರೆ, ನಮ್ಮ ತಾಯಿಯ ಎರಡನೇ ಅಣ್ಣ ಸೋದರ ಮಾವ, ಅವ್ರ ಮಗ ನಾನು ಒಂದೇ ಕ್ಲಾಸಲ್ಲಿ ಇದ್ವಿ ಎಸ್ ಎಲ್ ಸಿ. ಅವನು S L C high first class ಬಂದ್ಬಿಟ್ಟ.
ಸೊ ಅವನನ್ನು ನಮ್ಮ ಮಾವರು ಕಾಲೇಜಿಗೆ ಸೇರಿಸಿದರು. ನಾನು ಎಸ್ ಎಲ್ ಸಿ ಫೇಲ್ ಆದೆ. ಸರಿ, ನೆಕ್ಸ್ಟು ಸೆಪ್ಟೆಂಬರ್ಗೆ ಇದೆಯಲ್ಲ, ಸೆಪ್ಟೆಂಬರ್ಗೆ ಆಗ ಒಂದು ಪೂರಕ ಪರೀಕ್ಷೆಗಳು ನಡೀತಾ ಇತ್ತು. ಆ ಸೆಪ್ಟೆಂಬರ್ ಪರೀಕ್ಷೆ ಕಟ್ಕೊಂಡೆ, ಪಾಸಾದೆ. ಆದರೆ ನನಗೆ ಅಷ್ಟು ಮಾರ್ಕ್ಸ್ ಬರಲಿಲ್ಲ. ಇನ್ನೂರ ಎಪ್ಪತ್ತೋ ಇನ್ನೂರ ಎಪ್ಪತ್ತೊಂದು ಏನೋ ಮಾರ್ಕ್ಸ್ ಬಂತು. ಅಂದರೆ ಈವನ್ ಸೆಕೆಂಡ್ ಕ್ಲಾಸ್ಗೆ ಒಂದು ಮೂರೋ ನಾಲ್ಕೋ ಮಾರ್ಕ್ಸ್ ಕಡಿಮೆ ಆಗ್ಬಿಡ್ತು, ಆದರೆ ಪಾಸಾದೆ. ಸೊ ಇದಾದ ನಂತರ ಈ ಮತ್ತೆ ನೆಕ್ಸ್ಟು ಎಜುಕೇಷನ್ ಇಯರ್ ಶುರುವಾಗುವವರೆಗೆ ಇರಬೇಕಲ್ಲ, ಖಾಲಿ ಕೂತಿರ್ಬೇಕಲ್ಲ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪ ಅವ್ರಿಗೆ ಮೈಸೂರಲ್ಲಿ ಒಂದು ಕೆ ಎಸ್ ಆರ್ ಟಿ ಸಿನಲ್ಲಿ ಟ್ರಾಫಿಕ್ ಕಂಟ್ರೋಲರ್ ಅಂತ ಟೀಚರ್ ಇದು ಪೋಸ್ಟ್ ಸಿಕ್ತು. ಅವ್ರೇನು ಮಾಡಿದ್ರು, ಏ ಇಲ್ಲೇನು ಬಾರೋ ಮಾಡ್ತೀಯ ಬಾರೋ ಅಂತ ನನ್ನ ಮೈಸೂರಿಗೆ ಕರ್ಕೊಂಡು ಹೋಗ್ಬಿಟ್ರು. ಸೊ ನಾನು ನೆಕ್ಸ್ಟ್ ಕಾಲೇಜಿಗೆ ಸೇರಬೇಕು ಅಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಏನಾಯಿತು ಅಂದರೆ, ನಾನು ಹೇಳಿದ್ನಲ್ಲ, ನಮ್ಮ ಎರಡನೇ ಸೋದರ ಮಾವನ ಮಗ ಹೈ ಫಸ್ಟ್ ಕ್ಲಾಸ್ ಬಂದಿದ್ನಲ್ಲ ಎಸ್ ಎಲ್ ಸಿಲಿ, ಅವನು ಪಿ ಯು ಸಿಲಿ ಫೇಲ್ ಆಗಿಬಿಟ್ಟ. ಸರಿ, ನಮ್ಮಪ್ಪ ಏ ಅಂತ ಬುದ್ಧಿವಂತನೇ ಫೇಲ್ ಆದ, ನನ್ನ ಮಗನ ಕಾಲೇಜಿಗೆ ಯಾಕೆ ಸೇರಿಸ್ಬೇಕು, ಕಾಲೇಜಿಗೆ ಬೇಡ ಏನು ಬೇಡ ಬಿಡು ಅಂದ್ಬಿಟ್ರು. ಸೊ ನಾನು ಕಾಲೇಜಿಗೆ ಸೇರಲಿಲ್ಲ, ಹೈಸ್ಕೂಲಲ್ಲೇ ಇದು ಮೈಸೂರಲ್ಲೇ ಉಳ್ಕೊಂಡೆ. ಒಂದು ನಲವತ್ತೈದು ನಿಮಿಷ ಶಾರ್ಟ್ ಹ್ಯಾಂಡು, ನಲವತ್ತೈದು ನಿಮಿಷ ಪಿ ಇದು ಟೈಪಿಂಗ್ ಇದು. ಸೊ ಇದು ಬಿಟ್ಟರೆ ಬೆಳಗ್ಗೆ ಆರು ಮುಕ್ಕಾಲಿಂದ ಏಳುವರೆವರೆಗೆ ಶಾರ್ಟ್ ಹ್ಯಾಂಡ್ ಕ್ಲಾಸ್, ಏಳುವರೆಯಿಂದ ಎಂಟು ಕಾಲ್ವರೆಗೆ ಟೈಪಿಂಗ್ ಕ್ಲಾಸ್. ಇದು ಬಿಟ್ಟರೆ ಎಂಟೂವರೆಯಿಂದ ನಾಳೆ ಬೆಳಗ್ಗೆ ಏಳು ಗಂಟೆವರೆಗೆ ಫುಲ್ ಟೈಮ್ ನಂದು. ನಮ್ಮ ಚಿಕ್ಕಪ್ಪ ಬೆಳಗ್ಗೆ ಎದ್ದು ಐದುವರೆಗೆ ಅವ್ರ ಪಾಡಿಗೆ ಅವ್ರ ಡ್ಯೂಟಿಗೆ ಹೋಗ್ಬಿಡೋರು. ನಮ್ಮ ಚಿಕ್ಕಮ್ಮ ಮನೆಯಲ್ಲಿ ಏನೋ ಮಾಡ್ಕೊಂಡಿರೋ, ಬರೋದು, ತಿಂಡಿ ತಿನ್ನೋದು, ಮೈಸೂರಲ್ಲಿ ರೋಡ್ ರೋಡ್ ಸರ್ವೆ ಮಾಡೋದು, ಗೊತ್ತಲ್ಲ, ರಸ್ತೆ ರಸ್ತೆ. ಒಂದಷ್ಟು ಜನ ಸ್ನೇಹಿತರಾದರು, ರಸ್ತೆ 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 ಅಲ್ಲೋಗು ಇಲ್ಲೋಗು ನಂಜನ. ಪ್ರತಿ ಮಂಗಳವಾರ ಚಾಮುಂಡಿ ಬೆಟ್ಟದಲ್ಲಿ ಊಟ ಊಟ ಫ್ರೀಯಾಗಿ ಊಟ ಹಾಕೋರು. ಬೆಳಗ್ಗೆ ಎದ್ದು ಒಂದು ಸೈಕಲ್ ಬಾಡಿಗೆ ತಗೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗೋದು, ಅಲ್ಲಿ ದೇವರ ದರ್ಶನ ಮಾಡ್ಕೊಳ್ಳೋದು, ಊಟ ಮಾಡೋದು. ಪ್ರತಿ ಸೋಮವಾರ ನಂಜನಗೂಡಲ್ಲಿ ಮಧ್ಯಾಹ್ನ ಊಟ ಹಾಕೋರು, ನಂಜನಗೂಡು ಸೈಕಲ್ ತೊಗೊಂಡು ಹೋಗು. ಸೊ ಹೀಗೆ ಮಾಡಿಕೊಂಡು ಮಾಹಿತಿ ಮಾಡಿಕೊಂಡು ಒಂದು ಅರವತ್ತ್ನಾಲ್ಕರವರೆಗೆ ನಾನು ಮೈಸೂರಲ್ಲೇ ಕಾಲ ಕಳೆದೆ. ಸೊ ಅರವತ್ತ್ನಾಲ್ಕರಲ್ಲಿ ಈ ಶೇ ನನಗೆ ಟೀಚರು ಅವರು ಶೇಷಗಿರಿಯಪ್ಪ ಅಂತ ಅವ್ರ ಹೆಸರು, ಟೀಚರು, ನನ್ನ ಕೇರ್ ಟೇಕರ್ ಅಂತ ಹೇಳಿದ್ರಲ್ಲ ಆ ಟೀಚರು, ಅವ್ರಿಗೂ ಎಲ್ಲೋ ನಮ್ಮ ತಂದೆಗೆ ಮಧ್ಯದಲ್ಲಿ ಸಿಕ್ಬಿಟ್ಟಿದ್ದಾರೆ. ಆಗ ಅವರು ಡಿ ಡಿ ಪಿ ಐ ಆಗಿದ್ದರು, Deputy Director for Public Instructions ಅಂತ, ಜಿಲ್ಲಾ ಶಿಕ್ಷಣಾಧಿಕಾರಿ. ಸೊ ಏನು ಸ್ವಾಮಿ ಏನು ಮಾಡ್ತಾ ಇದ್ದೇನೆ ನಿಮ್ಮ ಮಗ ಅಂತ ಕೇಳಿದ್ರು. ಏ ಏನಿಲ್ಲ ಸ್ವಾಮಿ, ಎಸ್ ಎಲ್ ಸಿ ಫೇಲ್ ಆಗಿಬಿಟ್ಟ, ಹೀಗಾಯ್ತು. ಎಲ್ಲ ಬುದ್ಧಿ ಇದೆಯಾ ಸ್ವಾಮಿ, ನೀವು ಬ್ರಾಹ್ಮಣರ ಮಕ್ಕಳಿಗೆ ಎಲ್ಲಿ ಕೆಲಸ ಸಿಕ್ಕುತ್ತೆ, ಮೊದಲೊಂದು ಡಿಗ್ರಿ ಮಾಡಿಸಿ ಅಂದರು. ಸರ್, ನಮ್ಮ ಅಪ್ಪನ ತಲೆಗೆ ಅದು ಹೋಗ್ಬಿಡ್ತು.